ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ಆ, ಈ ವಿಡಿಯೋದ ವಿಚಾರ ಇಷ್ಟೇ. ಬೆಂಗಳೂರು ನಗರದಲ್ಲಿ ಸಾಕಷ್ಟು ಆಟೋ ರಿಕ್ಷಾಗಳು ನೋಂದಣಿ ಆಗ್ತಾನೇ ಇದ್ದಾವೆ. ಆದರೆ ನಮ್ಮ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ ಆ, ಸಾಕಷ್ಟು ಜನಕ್ಕೆ ರಹದಾರಿ ಅಂದರೆ ಪರ್ಮಿಟ್ಗಳು ಸಿಗ್ತಾ ಇಲ್ಲ. ಪರ್ಮಿಟ್ ಇಲ್ಲದೆ ತಾವೆಲ್ಲ ವಾಹನಗಳನ್ನು ಓಡಿಸ್ತಾ ಇರೋದು ಕೂಡ ಸಾಕಷ್ಟು ಬಾರಿ ನಮ್ಮ ಗಮನಕ್ಕೆ ಬಂದು ನಾವು ಕೆಲವು ಸಾರಿಗೆ ಅಧಿಕಾರಿಗಳಿಗೂ ಮನವಿ ಕೊಟ್ಟಿದ್ವಿ. ಅವರು ಕೂಡ ಆ, ತಮಗೆಲ್ರಿಗೂ ನೋಟಿಸ್ ನೀಡುವ ಮುಖಾಂತರ ತಾವೆಲ್ಲ ರ- ರಹದಾರಿಯನ್ನು ಮಾಡಿಸ್ಕೋಬೇಕು ಅಂತೇಳಿ ಎಚ್ಚರಿಕೆ ಕೊಡ್ತಾಯಿದ್ರು ಕೂಡ ಸಾಕಷ್ಟು ಬಾರಿ ನಮ್ಮ ಚಾಲಕ ಮಿತ್ರರು ಆ, ರಹದಾರಿ ಆಗಿದ್ರೂ ಕೂಡ ಪಡ್ಕೊಳ್ದಿರೋದು ಒಂದು ವಿಚಾರ. ಆದರೆ ಇನ್ನೊಂದು ವಿಚಾರ ಬಂದು ತಾವೆಲ್ಲ ವಾಹನಗಳನ್ನ ತಗೊಂಡು ನೋಂದಣಿ ಮಾಡಿ ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು, ವರ್ಷ, ಎರಡು ವರ್ಷ, ಮೂರು ವರ್ಷ ಆದರೂ ಕೂಡ ತಾವುಗಳಿಗೆ ತಮ್ಮಗಳಿಗೆ ರಹದಾರಿ ಅಂದರೆ ಪರ್ಮಿಟ್ ಸಿಗದೇ ಇರೋದು ಕೂಡ ಇನ್ನೊಂದು ರೀತಿಯ ವಂಚನೆ. ಇದು ನೇರ ನೇರವಾಗಿ ವಂಚನೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಚಾಲಕರಿಗೆ ಗೊತ್ತಿರಲ್ಲ ಪಾಪ, ಏನು ವಾಹನ ನೋಂದಣಿ ಆಯಿತಾ, ನೋಂದಣಿ ಮಾಡ್ಕೊಂಡು ಓಡಿಸ್ತಾ ಇದ್ದೀನಿ ಅನ್ನೋದು ಅಷ್ಟೇ ಗೊತ್ತಿರೋದು. ಪರ್ಮಿಟ್ ಏನಾಗುತ್ತೆ, ಪರ್ಮಿಟ್ ಸಿಗುತ್ತೆ, ಪರ್ಮಿಟ್ ಬಂದಿರುತ್ತೆ, ಶೋರೂಮ್ ಅವ್ರು ಕೊಡ್ತಾರೆ ಅನ್ನೋದನ್ನು ತಾವೆಲ್ಲ ನೋಡ್ಕೊಂಡಿದ್ದೀರ. ಆದರೆ ತಮ್ಮ ವಾಹನಗಳಿಗೆ ಈ ಕೆಲವು ಏನು ಆ, ಪರವಾನಗಿ ಸಾರಿಗೆ ಇಲಾಖೆಯಿಂದ ಪರವಾನಗಿ ತ ಪರವಾನಗಿಯನ್ನು ತೆಗೆದುಕೊಂಡು ವಾಹನಗಳನ್ನು ಮಾರಾಟ ಮಾಡುವಂತಹ ಕೆಲವು ಆಥರೈಸ್ಡ್ ಡೀಲರ್ಗಳು ಸಂಪೂರ್ಣ ಕಾನೂನು ಉಲ್ಲಂಘನೆ ಮಾಡಿ ತಮ್ಮಗಳಿಗೆ ವಾಹನವನ್ನು ನೋಂದಣಿ ಮಾಡಿಕೊಡ್ತಿದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ತಮ್ಮ ವಾಹನಗಳು ಯಾವುದೇ ಅಪಘಾತ ಆಗಲಿ ಅಥವಾ ಇನ್ನಿತರ ಯಾವುದೇ ಕಾನೂನು ತೊಡಕುಗಳು ಬಂದಾಗ ನಿಮಗೆ ಬಹು ಹೆಚ್ಚಿನ ಸಂಖ್ಯೆಯಲ್ಲಿ ತೊಂದರೆ ಆಗೋದು ಮತ್ತು ಆ ತೊಂದರೆಗೆ ತಾವು ಕೂಡ ಒಳಪಡಬೇಕಾಗುತ್ತೆ. ಕಾನೂನಾತ್ಮಕವಾಗಿ ತಮಗೂ ಕೂಡ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬೀಳ್ತದೆ. ಹಾಗಾಗಿ ನಾನು ಚಾಲಕರು ಮತ್ತು ಮಾಲೀಕರಲ್ಲಿ ವಿನಂತಿ ಮಾಡೋದೊಂದೇ, ತಾವು ಯಾವ ಆಥರೈಸ್ಡ್ ಡೀಲರಿಂದ ವಾಹನ ತೆಗೆದುಕೊಂಡಿದ್ದೀರೋ ಆ ಡೀಲರ್ಗಳ ಬಳಿ ಆದಷ್ಟು ಬೇಗ ಹೋಗಿ ಒಂದು ತಿಂಗಳು, ಎರಡು ತಿಂಗಳ ನಂತರ ತಾವು ತಮ್ಮ ವಾಹನದ ಪರ್ಮಿಟ್ ಅಂದರೆ ರಹದಾರಿಯನ್ನು ಪಡೆದುಕೊಳ್ಬೇಕಾಗ್ತದೆ. ಒಂದು ವೇಳೆ ಅವ್ರು ಕೊಡಲಿಲ್ಲ ಅಂತ ಹೇಳಿದ್ರೆ ತಾವು ಸಂಬಂಧಪಟ್ಟಂಥ ಆರ್ ಟಿ ಒ ಕಚೇರಿಗೆ ದೂರನ್ನು ನೀಡಿ ಅವರ ಮೇಲೆ ಇವತ್ತು ನೋಡಿ ಇವರಿಗೆ ಸಂಬಂಧಪಟ್ಟಂತೆ ನಾನು ಇವತ್ತು ಆ, ಬೆಂಗಳೂರು ನಗರದ ಉತ್ತರ ವಿಭಾಗ, ಬೆಂಗಳೂರು ಉತ್ತರ ಯಶವಂತಪುರ ಸಾರಿಗೆ ಕಚೇರಿಗೆ ಒಂದು ದೂರನ್ನು ಕೂಡ ಕೊಡಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇವರ ವಾಹನ ನೋಂದಣಿಯಾಗಿ ಆಗಲೇ ಆರು ತಿಂಗಳಾಗಿದೆ, ಇಲ್ಲಿಯವರೆಗೂ ಅವ್ರಿಗೆ ಪರ್ಮಿಟ್ ಕೊಡಲಿಲ್ಲ. ಅದೇ ಹೇಳಿದ್ನಲ್ಲ, ಸಂಪೂರ್ಣವಾಗಿ ಕಾನೂನನ್ನು ಉಲ್ಲಂಘನೆ ಮಾಡಿ ಇವರು ವಾಹನ ನೋಂದಣಿ ಮಾಡಿದ್ದಾರೆ. ಇದೇ ರೀತಿ ಸಾಕಷ್ಟು ನಿಮ್ಮ ವಾಹನಗಳು ನೋಂದಣಿಯಾಗಿದೆ. ನಮ್ಮ ಬಳಿ ಅದರ ಮಾಲೀಕ ವಾಹನದ ದಾಖಲೆಗಳು ಮತ್ತು ವಾಹನದ ಸಂಖ್ಯೆ ಕೂಡ ನಮ್ಮ ಬಳಿ ಇದೆ. ನಾಳೆ ಇನ್ನೊಂದು ಎರಡು ಮೂರು ದಿನಗಳಲ್ಲಿ ನಾನು ಆಯುಕ್ತರನ್ನ ಕೂಡ ಭೇಟಿ ಮಾಡ್ತೀನಿ. ಆಯುಕ್ತರಿಗೆ ಮನವಿಯನ್ನು ಕೂಡ ಕೊಡ್ತೀನಿ. ಕೊಟ್ಟ ನಂತರ ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಅಕ್ರಮ ನೋಂದಣಿಯನ್ನು ತಡೀಬೇಕು. ಇಲಾಖೆಯ ವತಿಯಿಂದ ಸಾರಿಗೆ ಆಯುಕ್ತರು ತಡೆದೇ ಹೋದ ಪಕ್ಷದಲ್ಲಿ ನಾವು ನ್ಯಾಯಾಲಯದ ಮೊರೆ ಹೋಗ್ತೀವಿ. ನ್ಯಾಯಾಲಯದಿಂದ ಇದಕ್ಕೆ ಸಂಬಂಧಪಟ್ಟಂತೆ ಏನು ಕಾನೂನು ಹೋರಾಟ ಮಾಡಬೇಕು ಮಾಡಿ ಇದಕ್ಕೆ ತಡೆ ತಂದೇ ತರ್ತೀವಿ. ಅದೇ ರೀತಿ ನಾನು ಡೀಲರ್ಗಳಲ್ಲೂ ಮನವಿ ಮಾಡ್ಕೊಳ್ತೀನಿ. ಇಲ್ಲೀಗಲ್ ಆಗಿ ತಾವೆಲ್ಲ ನೋಂದಣಿ ಮಾಡ್ತಾ ಇದ್ದೀರಾ, ತಮಗೆಲ್ಲ ಗೊತ್ತಿದೆ ನೋಂದಣಿ ಮಾಡಬೇಕಾದಂಥ ಸಂದರ್ಭಗಳಲ್ಲಿ ಯಾವ್ಯಾವ ರೀತಿ ಕಾನೂನಿದೆ, ಆ ಕಾನೂನನ್ನು ಸಂಪೂರ್ಣವಾಗಿ ತಾವೆಲ್ಲ ಉಲ್ಲಂಘನೆ ಮಾಡ್ತಿರೋದು ಕೂಡ ದೊಡ್ಡ ಮಟ್ಟದಲ್ಲಿ ಮಾಡಿದಿರಾ. ಮುಂದಿನ ದಿನಗಳಲ್ಲಿ ನಿಮಗೆ ಕಾನೂನು ಸಂಕಷ್ಟ ಖಂಡಿತವಾಗುತ್ತೆ. ಹಾಗಾಗಿ ಚಾಲಕರು ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಗಾಡಿಗಳಿಗೆ ಪರ್ಮಿಟ್ಟು ಇದೆಯಾ ಇಲ್ಲೋ ಅನ್ನೋದು ತಮ್ಮ ತಮ್ಮ ನೋಂದಣಿ ಆಗಿರುವಂಥ ಕಚೇರಿಗೆ ಹೋಗಿ ಭೇಟಿ ಮಾಡಿ ಪಡೆದು ಪಡ್ಕೋಬೇಕು ಅಂತೇಳಿ ವಿನಂತಿ ಮಾಡ್ತೀವಿ. ಮುಂದಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಟೋ ಸತೀಶ್ ಅವ್ರು ಮಾತಾಡ್ತಾರೆ.
ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಇದೊಂದು ಮಹಾ ದಂಧೆಯಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ. ಏಕೆಂದ್ರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಇವತ್ತು ಎಷ್ಟೋ ವಾಹನಗಳಿಗೆ ಬೆಂಗಳೂರಿನಲ್ಲಿ ನಾವು ಯಾವುದಾದ್ರೂ ಒಂದು ಪತ್ರವನ್ನ ಕಲರ್ ಪೇಪರ್ ಕೊಡ್ತೀವಿ, ಇದನ್ನ ಇದೇ ರೀತಿ ಪರ್ಮಿಟ್ಟು ಕೂಡ ಕಲರ್ ಪೇಪರ್ಗಳು ನಿಮ್ಮ ಹತ್ರ ಇರುವಂಥದ್ದು ಸತ್ಯ. ಒಂದು ವಾಹನದ ಒಂದು ಪರ್ಮಿಟ್ ನಂಬರ್ನ ಮೂರು ನಾಲ್ಕು ವಾಹನಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಅಷ್ಟೇ ಸತ್ಯ. ಹಾಗಾಗಿ ಈಗ ಹಲವಾರು ದಿನಗಳಿಂದಲೂ ಕೂಡ ತಾವು ನೋಡಿರೋ ಹಾಗೆ ಬೆಂಗಳೂರಿನಲ್ಲಿ ಹೊರಗಡೆಯಿಂದ ಬಂದಿರೋರ್ಗೆ ಇಲ್ಲಿ ನೋಡಿ, ಇದು ಒಬ್ರು ಕನ್ನಡಿಗರಾಗಿದ್ದು ಇವ್ರಿಗೆ ಮೋಸ ಆಗ್ತಾ ಇದೆ ಅಂದ್ರೆ, ಹೊರಗಡೆಯಿಂದ ಬಂದವ್ರಿಗೆ ನೇರವಾಗಿ ವೆಹಿಕಲ್ಗಳು ಸಿಗ್ತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಈ ಒಂದು ದಂಧೆ. ಹಾಗಾಗಿ ಯಾರಿಗೆಲ್ಲ ವಾಹನಗಳಿಗೆ ಪರ್ಮಿಟ್ಗಳಿಲ್ಲ, ನಿಮಗೆ ಪರ್ಮಿಟ್ಗಳನ್ನ ತಗೊಳಕ್ಕೆ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮಂತ ಸಂಘಟಕರನ್ನ ಸಂಘಟನೆಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ನಿಮ್ಗೆ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ. ಸಂಪೂರ್ಣವಾಗಿ ನಿಮ್ ಪರವಾಗಿ ನಿಂತ್ಕೊಂಡು ನಾವು ಹೋರಾಟಗಳನ್ನ ಮಾಡಿ ಪರ್ಮಿಟ್ ಕೊಡ್ಸುವಂತ ಕೆಲಸಗಳನ್ನ ಮಾಡ್ತೀವಿ. ನಿಮ್ಗಳಿಗೆ ಏನೂ ಗೊತ್ತಾಗದೆ ಸುಮ್ಮನೆ ವಾಹನವನ್ನ ಓಡಿಸ್ಕೊಂತ ನಿಂತ್ಕೊಂಡ್ರೆ ನೀವು ಏನ್ ಮಾಡ್ತೀರಾ? ಒಂದ್ ಒಂದ್ ಪಕ್ಷ ಅಪಘಾತವೇ ಆಯ್ತು ವಾಹನ, ಆಗ ಏನ್ ಮಾಡ್ತೀರಾ ನೀವು? ಅದೊಂದು ದೊಡ್ಡ ಸಮಸ್ಯೆ ಆಗಿ ಪರಿಗಣನೆ ಆಗುತ್ತೆ. ಇವತ್ತೇನು ಶ್ರೀಶೈಲ ಅವ್ರದ್ದು ವಾಹನ ರಿಜಿಸ್ಟ್ರೇಷನ್ ಆಗಿ ಪ್ರೊಸೆಸಿಂಗ್ ಹಾಕದೆ ರಿಜಿಸ್ಟ್ರೇಷನ್ ಮಾಡಿರ್ತಕ್ಕಂಥದ್ದು ಒಂದು ದೊಡ್ಡ ಕಾರ್ಯಕ್ರಮ, ದೊಡ್ಡ ದಂಧೆ ಅದು. ಹಾಗಾಗಿ ನಾನು ವಿಚಾರನ ತಿಳಿಸ್ಕೊಡೋದು, ಇಲ್ಲಿ ಎರಡರದು ವೈಫಲ್ಯತೆಗಳಿದೆ. ಇಲ್ಲಿ ವಾಹನಗಳು ಮಾರಾಟ ಆಗ್ಬೇಕು, ಅವ್ರಿಗೆ ರಿಜಿಸ್ಟ್ರೇಷನ್ ಆಗ್ಬೇಕು, ಇಷ್ಟೇ ಬೇಕಾಗಿರ್ತಕ್ಕಂಥದ್ದು. ಮುಂದೆ ರೋಡಲ್ಲಿ ಯಾವ ಒಬ್ಬ ಚಾಲಕ ಸಾಯ್ತಾನೆ ಬದುಕ್ತಾನೆ ಅನ್ನತಕ್ಕಂಥದ್ದು ಯಾವ ಇಲಾಖೆಗಳಿಗೂ ಕೂಡ ಮಾನವೀಯತೆಯ ಮೌಲ್ಯಗಳಿಲ್ಲದೆ ಇರೋದು ದೊಡ್ಡ ಮಟ್ಟಕ್ಕೆ ಎದ್ದು ಕಾಣ್ತಾ ಇದೆ. ಹಾಗಾಗಿ ಯಾರೆಲ್ಲ ಚಾಲಕರುಗಳಿಗೆ ಪರ್ಮಿಟ್ಗಳಿಲ್ಲ ಅವ್ರುಗಳು ಆದಷ್ಟು ಸಂಘಟನೆಗಳನ್ನ ಒಂದು ಭೇಟಿ ಮಾಡಿ ನೀವು ನಿಮ್ಮ ವಿಚಾರಗಳನ್ನ ಹಂಚ್ಕೊಂಡಾಗಲೇ ನಮಗೂ ಕೂಡ ಗೊತ್ತಾಗ್ತಕ್ಕಂಥದ್ದು. ನಿಮ್ಗೆ ವಿಚಾರಗಳನ್ನ ನಿಮಗೆ ಗೊತ್ತಾದ್ರೆ ಇಲಾಖೆಗಳಲ್ಲಿ ಹೋಗಿ ತಿಳ್ಕೊಳ್ಳಿ, ತಿಳ್ಕೊಳಕ್ ಆಗ್ಲಿಲ್ಲ ಅಂದ್ರೆ ನಮ್ಮಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ನ್ಯಾಯ ಕೊಡಿಸುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತೀವಿ. ಈಗ ಶಬರಿಯಣ್ಣವ್ರು ಹೇಳ್ದಂಗೆ ಮುಂದೆ ಏನು ಅದನ್ನ ಕಾನೂನಾತ್ಮಕವಾಗಿ ತಗೊಂಡೋಗ್ಬೇಕು, ಅದ್ರ ಬಗ್ಗೆನೂ ಕೂಡ ನಾವು ದಾಖಲೆಗಳೆಲ್ಲವೂ ಕೂಡ ರೆಡಿ ಇದೆ. ಅದನ್ನ ಮುಂದೆ ಏನ್ ಮಾಡ್ಬೇಕು ಅದನ್ನ ನಾವು ಮಾಡಿ ತೋರಿಸ್ತೀವಿ. ಒಟ್ಟು ಇಲ್ಲಿವರೆಗೂ ಆಗಿರ್ತಕ್ಕಂಥದ್ದು ಇದು. ಇವತ್ತು ಶ್ರೀಶೈಲ ಅವ್ರು ಬಂದಿದ್ರು, ಅವ್ರ ಪರವಾಗಿ ನಿಂತ್ಕೊಂಡು ಇದೇ ಆರ್ ಟಿ ಒಗೆ ಕಂಪ್ಲೇಂಟ್ ಕೊಡುವಂತಹ ಕೆಲಸ ಕಾರ್ಯಗಳನ್ನ ಮಾಡಿದೀವಿ. ಧನ್ಯವಾದ.